ಮಂಚೇನಹಳ್ಳಿ ತಾಲೂಕಾಗಿ ವರ್ಷಗಳೇ ಕಳೆದರೂ ಇಲ್ಲಿನ ಸರ್ಕಾರಿ ಆಸ್ಪತ್ರೆಯ ರಾತ್ರಿಯಾದರೆ ಒಬ್ಬರೂ ಸಹ ವೈದ್ಯರಿಲ್ಲದೆ ಕೇವಲ ನರ್ಸ್ ಮಾತ್ರ ಬರುವ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡುತ್ತಿದ್ದಾರೆ. ಇನ್ನು ಇಲ್ಲಿ ಯಾವುದೇ ರೀತಿಯ ಚಿಕಿತ್ಸೆಗೂ ಸೂಕ್ತ ವೈದ್ಯರಿಲ್ಲದೆ ರೋಗಿಗಳು ಚಿಕಿತ್ಸೆಗೆಂದು ಚಿಕ್ಕಬಳ್ಳಾಪುರ, ಬೆಂಗಳೂರಿಗೆ ಹೋಗಬೇಕಾಗಿರುತ್ತದೆ. ಇನ್ನು ಬಂದ ರೋಗಿಗಳಿಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆಯೂ ಸಿಗದೆ, ಆಂಬುಲೆನ್ಸ್ ಸಿಗದೆ ಮಧ್ಯದಲ್ಲಿ ಪ್ರಾಣ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂಥದ್ದೇ ಘಟನೆ ಭಾನುವಾರ ರಾತ್ರಿ ಓರ್ವ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಬಂದರೆ ಯಾರೂ ವೈದ್ಯರಿಲ್ಲದ ಒಬ್ಬ ನರ್ಸ್ ಮಾತ್ರ ಇದ್ದು, ಅವರು ರೋಗಿಯನ್ನು ಚೆಕ್ ಮಾಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರಕ್ಕೆ ಕೊಂಡೊಯ್ಯಲು ಅವರ ಕುಟುಂಬಸ್ಥರಿಗೆ ತಿಳಿಸಿದ್ದಾರೆ. ಕೂಡಲೇ ಒನ್ not eight ಆಂಬುಲೆನ್ಸ್ಗೆ ಫೋನ್ ಕಾಲ್ ಮಾಡಿ ಬೇಗನೆ ಬರುವಂತೆ ತಿಳಿಸಿದ್ದಾರೆ. ಐದು ನಿಮಿಷ, ಐದು ನಿಮಿಷ ಎಂದು ಗಂಟೆಗಳೇ ಕಳೆದರೂ ಯಾವುದೇ ಆಂಬುಲೆನ್ಸ್ ಬರಲಿಲ್ಲ. ಕೊನೆಗೂ ಆಂಬುಲೆನ್ಸ್ ಡ್ರೈವರ್ ಆದ ಕೃಷ್ಣಪ್ಪರವರಿಗೆ ಫೋನ್ ಮಾಡಿದರೆ, ನನಗೆ ಹತ್ತು ಗಂಟೆಯ ಮೇಲೆ ಡ್ಯೂಟಿ ಇರುವುದು, ಅಲ್ಲಿಯ ತನಕ ನಾನು ಬರುವುದಿಲ್ಲ ಎಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಾರೆ. ಆಂಬುಲೆನ್ಸ್ ಮಾತ್ರ ಆಸ್ಪತ್ರೆ ಆವರಣದಲ್ಲಿ ನಿಂತುಕೊಂಡಿದೆ. ಕೊನೆಗೂ ಆತ ಆಟೋದಲ್ಲಿ ಕುಂತ ಜಾಗದಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಡಿಎಚ್ಒ ಅವರಿಗೆ ಕರೆ ಮಾಡಿ ವಿಷಯವನ್ನು ಸಂಪೂರ್ಣವಾಗಿ ತಿಳಿಸಿದರೆ, ಇದು ನಮ್ಮ ಕಂಟ್ರೋಲಲ್ಲಿ ಇಲ್ಲ, ಸ್ಟೇಟ್ ಕಂಟ್ರೋಲ್ ಅಲ್ಲಿ ಇದೆ ಎಂದು ಕಾಲ್ ಕಟ್ಟು ಮಾಡುತ್ತಾರೆ. ಇವರಿಗೆ ಬಡವರ ಜೀವನದ ಜೊತೆ ಆಟ ಆಡುವ ಅಧಿಕಾರ ಕೊಟ್ಟಿದ್ದು ಯಾರು? ಈ ಸಾವಿಗೆ ಯಾರು ಹೊಣೆ ಎಂಬ ಪ್ರಶ್ನೆಗೆ ಉತ್ತರವಿಲ್ಲದಂತಾಗಿದೆ. ಮಂಚೇನಹಳ್ಳಿ ತಾಲೂಕು ಆಗಿ ವರ್ಷಗಳೇ ಆಗಿದ್ದರೂ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಆಸ್ಪತ್ರೆಯಲ್ಲಿರುವ ಕುಂದುಕೊರತೆ ಸಮಸ್ಯೆಗಳನ್ನು ಬಗೆಹರಿಸಿ ಬಡ ರೋಗಿಗಳಿಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ, ಆಂಬುಲೆನ್ಸ್ ಸಿಗುವಂತಹ ಕೆಲಸಕ್ಕೆ ಮುಂದಾಗಬೇಕಾಗಿದೆ. ವರದಿ ಶಶಿಕಿರಣ್, ಮಂಚೇನಹಳ್ಳಿ.
ಬೆಳಗ್ಗೆಯಿಂದ ಕರ್ಕೊ ಬಂದಿಲ್ಲ ಹಾಸ್ಪಿಟ್ಲಿಗೆ?
ಇಲ್ಲ, ಬೆಳಗ್ಗೆಯಿಂದ ಅಷ್ಟೊಂದಾಗಿಲ್ಲ, ಆಮೇಲೆ ಚೆನ್ನಾಗೇ ಇತ್ತು.
ಮತ್ತೆ ಚೆನ್ನಾಗಿದ್ದವ ಎಷ್ಟು ಸುಸ್ತೇನಕ್ಕೆ ಆಗ್ತಾರೆ ಸಡನ್?
ಊಟ ಮಾಡಲಿಲ್ಲ ಮೇಡಮ್.
ಯಾವಾಗ?
ಆಸ್ಪತ್ರೆಗೆ ತೋರ್ಸ್ಕೊತೀವಿ ఏమి ಒಂಚೂರು వేసుకొస్తాను.
ನೀನು ಅವನು ಅನ್ಕೊಂಡು ಪಾಪ.
ಹ್ಞೂ, ನಮ್ಮ ಮೇಲೆ ನಾನು ಬಿಡ, ನಾನು ಯಾರಿಗಂತ ಬೀಳೋದು. ಎಸ್ I ಬರಲಿ, ಇವ್ರು ಬರಲಿ, ಅಧಿಕಾರಿ.
ಎಲ್ಲ ಇರ್ಲಿ.
ನಮ್ಮ ಕೇಳೋ ಇದಿಲ್ಲ ರೈಟ್ಸ್.
ನಮ್ಮದು ಮಾಯನಕನಹಳ್ಳಿ. ಇಲ್ಲಿ ಆಂಬುಲೆನ್ಸ್ ಮುಂದೆ ಇದ್ರೂ ಯಾರೂ ಅದನ್ನ ಕೇರ್ ಮಾಡ್ತಾ ಇಲ್ಲ. ಯಾರು ಫೋನ್ ಮಾಡಿದ್ರೆ ಯಾರೂ ಅದನ್ನ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹೆಂಗಾದ್ರೆ ಹಂಗೆ ಇದು ಮಾಡ್ತಾರೆ. ಡ್ಯೂಟಿ ಹತ್ತು ಗಂಟೆಗೆ ಹೇಳಿದ್ರೆ ಹತ್ತು ಗಂಟೆಗೆ ಬಂದು ಜಾಯ್ನ್ ಆಗ್ತಾರಂತೆ. ಅಲ್ಲಿ ಪೇಷಂಟ್ ನೋಡಿದ್ರೆ ಫುಲ್ ಸೀರಿಯಸ್ ಆಗವ್ರೆ. ಯಾರು ಮದುವೆಗೆ ಏನಾದರೂ ಆದರೆ ಯಾರು ಜವಾಬ್ದಾರಿ? ನಾವು ಕೇಳಿದ್ರೆ ಆಧಾರ್ ಕಾರ್ಡ್ ಕಳಿಸಿ, ಅದು ಆದ್ಮೇಲೆ ನಾವು ಮಾತಾಡ್ತೀವಿ ಅಂತ ಹೇಳ್ತಾವ್ರೆ.
ಎಷ್ಟೊತ್ತು ತನಕ ವೆಯ್ಟ್ ಮಾಡಿಸ್ತಾ ಇದ್ದಾರೆ?
ಕರೆಕ್ಟ್ ಆಗಿ ಅರ್ಧ ಗಂಟೆ ಅಣ್ಣ.
ಹಾಂ.
ಅರ್ಧ ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ.
ಹಾಂ.
ನಾವು ಫೋನ್ ಮಾಡಿದ್ರು ಅವರು ಕನೆಕ್ಟ್ ಕನೆಕ್ಟ್ ಮಾಡ್ತೀವಿ, ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅಂತ ಕಾಯಿಸ್ತಾವ್ರೆ.
ವೇಟಿಂಗ್ ಲಿಸ್ಟಲ್ಲಿರಿ, ಹತ್ತುವರೆಗೆ ಮೇಲೆ ಡ್ಯೂಟಿ ಹಚ್ತಾರೆ, ಆಮೇಲೆ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ.
ಹಾಂ.
ತಿರುಗಿ ಇನ್ನೊಂದು ಏನು ಅಂದರೆ, ನಾವು ಹೇಳಿದ್ರು ಅವರು ಬಿಜಿ ಅವರೇ, ಹತ್ತೋಗೋರೆ, ಆ ಕೇಸ್ ಮೇಲೆ ಹೋಗೋರೆ, ಈ ಕೇಸ್ ಮೇಲೆ ಹೋಗೋರೆ ಅಂತ ಹೇಳ್ತಾವ್ರೆ.
ಹಾಂ.
ಆಂಬುಲೆನ್ಸ್ ಇಲ್ಲ, ಬೇರೆ ಕೇಸ್ಗೆ ಹೋಗಿದ್ದಾರೆ.
ಇದಕ್ಕೆ ನೀವೇ ಏನಾದರೂ ಒಂದು ಸೊಲ್ಯೂಷನ್ ಕೊಡಬೇಕಷ್ಟೇ, ನಿಮ್ಗೆ ಬಿಟ್ಟಿರೋದು.